ಯೂಟ್ಯೂಬ್ ಚಾನಲಿಗೆ ನಿಮಗೆಲ್ಲ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬಾ ಚೆನ್ನಾಗಿದ್ದೇನೆ. ಇವತ್ತು ಎಂತ ಗೊತ್ತುಂಟ, ನಾನು ತುಂಬ ಅರ್ಜೆಂಟಲ್ಲಿ ಒಂದು ವೀಡಿಯೋ ಮಾಡ್ತಿದ್ದೇನೆ ಆಯಿತಾ, ಅದನ್ನು ನಿಮ್ಮ ಜೊತೆ ಶೇರ್ ಮಾಡುವಂತ. ಎಂತ ಗೊತ್ತುಂಟಾ, ಇವತ್ತು ಮಾವಿನಕಾಯಿ ಕೀಳಲಿಕ್ಕೆ ಒಬ್ಬರು ಬರ್ತಾರೆ. ನಿನ್ನೆ ಬರ್ತೇನೆ ಅಂತೇಳಿ ಅವರು ಬರಲೇ ಇಲ್ಲ ಆಯಿತಾ, ಇವತ್ತು ಬಂದಿದ್ದಾರಂತೆ. ನಾನೀಗ ಅಲ್ಲಿ ಹೋಗಿ ಮಾವಿನಕಾಯಿ ಹೇಗೆ ಕೀಳ್ತಾರೆ, ಎಂಥ ವಿಷಯ ಎಲ್ಲ ನಿಮ್ಮ ಜೊತೆ ಶೇರ್ ಮಾಡ್ತೇನೆ, ಓಕೆನಾ? ನೀವು ರೆಡಿ ಇದ್ದೀರಾ? ನನಗಂತೂ ತುಂಬ ಖುಷಿ ಅದು ಎಲ್ಲ ನೋಡಲಿಕ್ಕೆ ಎಲ್ಲ. ಹೇಗೆ ಮರಕ್ಕೆ ಹೋಗಿ ಕೊಯ್ತಾರಾ ಅಲ್ಲ ಎಂತ ಹೇಳ್ತಾರೆ ಅದಕ್ಕೆ, ನಮ್ಮ ಕಡೆ ದೋಂಟಿ ಅಂತ ಹೇಳ್ತಾರೆ, ಮತ್ತೆಂತ ಹೇಳ್ತಾರೆ ಅಂತ ಅದಕ್ಕೆ ನನಗೆ ಸರಿಯಾಗಿ ಗೊತ್ತಿಲ್ಲ ಆಯಿತಾ. ನಿಮಗೆ ಗೊತ್ತಿದ್ದರೆ ನನಗೆ ಕಮೆಂಟ್ ಮಾಡಿ. ಹಾಗೆ ಅವ್ರು ಯಾವುದರಲ್ಲಿ ಕೊಯ್ತಾರೆ ಅಂತ ನೋಡಬೇಕಲ್ಲ, ಈಗ ನೋಡಿ ನಿಮ್ಮ ಜೊತೆ ನಾನು ಶೇರ್ ಮಾಡ್ತೇನೆ ಆಯಿತಾ. ಬನ್ನಿ ಹೋಗುವ. ಈ ಥರ ಇರುತ್ತೆ ಇದು. ಇಲ್ಲಿಗೆ ಮಾವಿನಕಾಯಿ ಬೀಳಿಕ್ಕೆ ಅಂತ ನನಗೆ ಸಹ ಸರಿ ಗೊತ್ತಿಲ್ಲ. ನೋಡಿ ಎಷ್ಟು ಉದ್ದುಂಟು. ಇದನ್ನೀಗ ರೆಡಿ ಮಾಡಿ ಇಟ್ಕೊಂಡಿದ್ದಾರೆ, ನೆಕ್ಸ್ಟ್ ನೋಡು ಆಯಿತಾ. ನೋಡಿ ನಾವು ಹೀಗೆ ಹೋಗ್ತಾ ಇದ್ದೇವೆ. ಇಲ್ಲಿ ನೀವು ನೋಡ್ಬೋದು ಎಷ್ಟು ಚಂದ ತೋಟ ಅಲ್ಲ.
ಹ್ಞೂ ಕಾಯಿ ಗುಕ್ಕಿ ಚೀಪೆ ಅವ್ವ ಹಾಂ ಕುಯ್ಯರಿಗೆ ಪೂರ. ಮತ್ತೆ ರಡ್ಡೆ ಕುರಿ.
ಇಲ್ಲಿ ನಿಮಗೆ ಕಾಣ್ತಾ ಉಂಟಲ್ಲ, ಇದು ಹುಣಸೆ ಹಣ್ಣಿನ ಮರ. ಹತ್ತಿರದಿಂದ ತೋರಿಸ್ತೇನೆ ನೋಡಿ. ಇದೆಲ್ಲ ಹುಣಸೆದ್ದು ಹೂ ಕಾಣಬೇಕು. ಇದು ಹುಣಸೆ ಕಾಯಿ ಆಗುವಾಗ ನಾನು ನಿಮಗೆ ತೋರಿಸ್ತೇನೆ ಆಯಿತಾ. ಈಗ ಸದ್ಯಕ್ಕೆ ಇಷ್ಟೇ ಹೂವಾಗಿದೆ, ಚಿಗುರಿದೆಲ್ಲ. ನೋಡಿ ಈ ಹೂವೆಲ್ಲ ಗೊತ್ತುಂಟಾ? ಚಿಕ್ಕದಿರುವಾಗ ಯಾರಾದರೂ ಇದರಲ್ಲಿ ಆಟ ಆಡಿದ್ದೀರಾ? ಇದು ನನಗೆ ಹೆಸರು ಗೊತ್ತಿಲ್ಲ, ಆದರೆ ಈ ಹೂವಲ್ಲೆಲ್ಲ ನಾವು ತುಂಬ ಆಟ ಆಡ್ತಿದ್ವಿ ಮುಂಚೆ. ನಾನೆಲ್ಲ ಸ್ವಲ್ಪ ವಿಡಿಯೋ ಮಾಡ್ಕೊಂಡು ಬಂದೆ, ಇನ್ನು ಎಷ್ಟು ಸಿಗ್ತದೆ ಅಂತ ನೋಡಬೇಕು. ನೋಡಿ ಎಲ್ಲ ಸೀನರಿ ಎಲ್ಲ ಹೇಗುಂಟು ಅಂತ. ಇಲ್ಲೆಲ್ಲ ಪಪ್ಪಾಯದ ಗಿಡ ಎಲ್ಲ ಉಂಟು ನೋಡಿ. ಇದು ಮರಗೆಣಸಿದ್ದು ಗಿಡ ಎಷ್ಟು ದೊಡ್ಡ ಆಗಿದೆ. ಇಲ್ಲಿ ಪಪ್ಪಾಯದ್ದು ಸಹ ಉಂಟು, ಮರಗೆಣಸು. ಅಲ್ಲಿ ಒಂದು ಕಾಣಿಸ್ತಾ ಉಂಟಲ್ಲ, ಅದು ಜಾರಿಗೆದ್ದು, ಜಾರಿಗೆ ಅಂತ ಹೇಳ್ತೇವೆ ನಾವು. ಪುಳಿಯ ಬದಲಿಗೆ ಹಾಕ್ತಾರಲ್ಲ ಅದರ ಹಣ್ಣು ಅದು. ಅದು ನಾನು ಮನೆಯ ಹಿಂಬಾಗಿಲಿಂದ ತೆಗೆದೆ. ಈಗ ಇದು ಮನೆಯ ಮುಂದುಗಡೆ ನೋಡ್ಬೋದು ನೀವು. ಅಲ್ಲಿಂದ ಅಯ್ಯೋ ನನ್ನ ಚಪ್ಪಲಿಗ ಬೊಳ್ಳಕ್ಕೆ ಹೋಗ್ತದ ಅಂತ ನೋಡಿ, ಬಳ್ಳಕ್ಕೆ ಹೋಗಿ ಆಗಿದೆ, ಒಂದು ಅಲ್ಲಿ ಹೋಗಿ ನಿಂತಿದೆ.
ಆದರೂ ಒಂದೆಂಥ ಖುಷಿ ಅಲ್ವಾ ಮಳೆ ಬಂದರೆ, ನನಗಂತೂ ತುಂಬಾ ಖುಷಿ. ನಾನು ಹೋಗಿ ಬಂದೆ ಆಯಿತಾ, ಸ್ವಲ್ಪ ಎಲ್ಲ ವೀಡಿಯೋ ಎಲ್ಲ ಮಾಡಿಕೊಂಡೆಲ್ಲ ಮಾವಿನಕಾಯಿ ಎಲ್ಲ ಹೇಗೆಲ್ಲ ತೆಗಿತಾರೆ ಅಂತ ನೋಡ್ಕೊಂಡು ಬಂದೆ. ಅಲ್ಲಿ ಬಿಸಿಲು ಸಹ ತುಂಬ ಜಾಸ್ತಿ ಇತ್ತು. ನಮಗೆ ಬೆಳಿಗ್ಗೆ ತುಂಬಾ ಬಿಸಿಲು, ಮಧ್ಯಾಹ್ನ ನಂತರ ಮಳೆ ಬರ್ತಾ ಉಂಟು ಈಗ ಮೊನ್ನೆಯಿಂದ ಆಯಿತಾ. ಹಾಗೆ ಅದೆಲ್ಲ ಎಂತಂದರೆ ಅವರೊಂದು, ನಾನು ನಿಮಗೆ ಆಗ ತೋರಿಸಿದೆಲ್ಲ ಕೋಲು, ಅದು ಯಾಕೆ ಅಂದರೆ ಅವರು ಮರದಕ್ಕೆ ಹೋಗಿ ಅದರಿಂದ ತೆಗೆದು ಅದನ್ನು ಜಾಗ್ರತೆಯಾಗಿ ಕೆಳಗಿಳಿಸ್ತಾರೆ. ಕೆಳಗಿದ್ದವರು ಅದನ್ನು ತೆಗೆದು ಚೀಲಕ್ಕೆಲ್ಲ ಹಾಕ್ತಾರೆ. ಮತ್ತು ಅವರು ಚೀಲ ಸಹ ಹಾಗೆ ಒಮ್ಮೆ ಚೀಲ ಸಹ ತಗೊಂಡು ಹೋಗ್ತಾರೆ ಮೇಲ್ಗಡೆನೆ, ಮತ್ತು ಅದರಲ್ಲೆಲ್ಲ ತುಂಬಿಸಿ ಜಾಗ್ರತೆಯಾಗಿ ಕೆಳಗಿಳಿಸುವುದು. ಅದು ಹಾಗೆ ಯಾಕೆ ಮಾಡುವಂಥದ್ದಂದರೆ, ಈಗ ಅದು ಇಲ್ಲಂದರೆ ಅವರು ಮೇಲ್ಗಡೆಯಿಂದ ಕೊಯ್ದರೆ ಅದು ಕೆಳಗೆ ಬೀಳ್ತದೆ. ಅಲ್ಲಿ ಒಂದು ಸೈಡು ಬಾವಿ ಸಹ ಇತ್ತು, ಮತ್ತು ಅದು ಕೆಳಗೆ ಬಿದ್ದರೆ ಒಡೆದು ಹೋಗ್ತದೆ ಅಲ್ಲ, ಅದನ್ನು ಮತ್ತೆ ನಮಗೆ ಯೂಸ್ ಮಾಡಲಿಕ್ಕೆ ಆಗುವುದಿಲ್ಲ. ಅಂದರೆ ಅದೊಂದು ಜಾಸ್ತಿ ದಿವಸ ಅದರ ಉಪ್ಪಿನಕಾಯಿ ಸಹ ಇಡಲಿಕ್ಕೆ ಆಗುವುದಿಲ್ಲ. ಹಾಗೆ ಅದನ್ನು ಬೇಯಿಸಿ ಉಪ್ಪಿನಲ್ಲಿ ಹಾಕುವಂಥದ್ದು ಸಹ ಅದು ಸಹ ಆಗುವುದಿಲ್ಲ ಒಡೆದು ಹೋದರೆ. ಮತ್ತು ಅದು ಹಣ್ಣಾದರೆ ಸಹ ಹಾಗೆ ಆ ಜಾಗ ಎಲ್ಲ ಕಪ್ಪಾಗಿರ್ತದೆ. ಆದ ಕಾರಣ ಅವರು ಆ ಥರ ಮಾಡ್ತಾ ಇದ್ದಾರೆ. ಹಾಗೆ ನನಗೆ ಸಹ ಕೊಡ್ತೇನೆ ಅಂತ ಹೇಳಿದ್ದಾರೆ, ನೋಡಬೇಕು. ನಾನು ಕೊಟ್ಟ ನಂತರ ನಿಮಗೆ ಶೇರ್ ಮಾಡ್ತೇನೆ. ತುಂಬ ಉಂಟು ಮರದಲ್ಲಿ ಅಂತೂ ತುಂಬ ಮಾವಿನಕಾಯಿ ಉಂಟು. ಹಾಗೆ ಮತ್ತೇನೆಂದರೆ ಹಾಗೆಲ್ಲ ವಿಷಯ. ನನಗೆ ಮಾವಿನಕಾಯಿ ಅಂದರೆ ತುಂಬಾ ಇಷ್ಟ. ನಿಮಗೆಲ್ಲ ಯಾರಿಗೆಲ್ಲ ಇಷ್ಟ ಅಂತ ಹೇಳಿ. ನನಗೆ ಈ ಸಲ ಮಾವಿನಕಾಯಿ ತಿನ್ನಲಿಕ್ಕೆ ಜಾಸ್ತಿ ಸಿಗಲೇ ಇಲ್ಲ. ಮೊನ್ನೆ ಎಲ್ಲ ನಾವು ಸಂತೆಗೆ ಹೋಗಿ ಒಂದು ಸ ಒಂದೆರಡು ಸಲ ತಂದು ತಿಂದದ್ದು ಉಂಟು. ನಂತರ ನಿಮಗೆ ಈಗ ಎಲ್ಲ ಪೇಪರಲ್ಲೆಲ್ಲ ಬಂದಿದೆ ಅಲ್ವಾ, ಮೊನ್ನೆ ಸಹ ಹಾಗೆ ನಮ್ಮ ಕಡೆ ಅಂದರೆ ಮೂಡುಬಿದ್ರೆಯಲ್ಲಿ ಮಾರ್ಕೆಟಲ್ಲೆಲ್ಲ ಎಂತ ಎಲ್ಲ ಪೌಡ್ರೆಲ್ಲ ಹಾಕ್ತಾರೆ ಅಂತೆಲ್ಲ ಜಪ್ತಿ ಮಾಡಿದ್ರಲ್ವ, ಆ ಥರ ಯಾರು ಸಹ ಮಾಡಬಾರ್ದು. ಹಾಗೆ ನನಗೆ ಒಂದು ಚೀಲ ತುಂಬ ಮಾವಿನಕಾಯಿ ಕೊಟ್ಟಿದ್ದಾರೆ ಆಯಿತಾ. ಒಂದು ಚೀಲ ಫುಲ್ ಉಂಟು ಇದರಲ್ಲಿ ನೋಡಿ. ಬೇರೆ ಕಡೆ ಬಂದೆ ಸ್ವಲ್ಪ ಈ ಕಡೆ ವೀಡಿಯೋ ಮಾಡಲಿಕ್ಕೆ, ಅಂದರೆ ಆ ಕಡೆ ತುಂಬ ಕತ್ತಲುಂಟು, ಅದು ಕ್ಯಾಮರಾದಲ್ಲಿ ಮತ್ತೆ ಬರಲಿಲ್ಲ. ಆದರೆ ಅಲ್ಲ, ನಾನು ಹೇಳೋದು ಎಲ್ಲರೊಂದು ಇಷ್ಟಪಡುವಂಥ ಹಣ್ಣು ಮಾವಿನ ಮಾವಿನ ಹಣ್ಣು ಅಂದರೆ ಚಿಕ್ಕ ಮಕ್ಕಳಿಂದ ಹಿಡಿದು ಏಜಾದವರ ತನಕ ಎಲ್ರಿಗೂ ಇಷ್ಟ ಅಲ್ವಾ. ಅದಕ್ಕೆಲ್ಲ ಆ ಥರ ಎಲ್ಲ ವಿಷ ಯಾಕೆ ಹಾಕ್ತಾರೆ ಹೇಳಿ? ಅಂಥವರಿಗೆ ಒಂದು ಶಿಕ್ಷೆ ಆಗಲೇಬೇಕು ಅಂತ ನಾನು ಹೇಳೋದು. ಯಾಕೆ ಅಂದರೆ ಅಷ್ಟು ಅವಸರ ಏನದು ಹಣ್ಣಾಗಲಿಕ್ಕೆ ಅಂತ. ಎಲ್ಲದಕ್ಕೂ ಹಾಗೆ ಹಣ್ಣುಗಳಿಗೆಲ್ಲ ಈಗ ಪಾಯ್ಸನ್ ಹಾಕ್ತಾರೆ. ಎಲ್ಲರೂ ನೋಡಿ ಹಾಸ್ಪಿಟ್ಲಿಗೆ ಒಬ್ಬರು ಪೇಷಂಟ್ ಇದ್ದರೂ ನಾವು ಹಣ್ಣು ತಗೊಂಡು ಹೋಗ್ತೇವೆ ಎಲ್ಲ ರೀತಿದ್ದು ಸಹ. ಹಾಗೆ ಮನೆಯಲ್ಲಿ ಚಿಕ್ಕ ಮಕ್ಕಳಿಗೂ ನಾವು ಹಣ್ಣು ಹಂಪಲನ್ನು ಕೊಡ್ತೇವೆ. ಇವರು ಈ ಥರ ಎಲ್ಲ ಮಾಡಿದರೆ ನಮಗೆ ತಿನ್ನಲಿಕ್ಕೆ ಧೈರ್ಯ ಬರ್ತದಾ? ಆ ಥರ ಎಲ್ಲ ಯಾಕೆ ಮಾಡಬೇಕಲ್ಲ? ಅವ್ರದ್ದು ಫ್ಯಾಮಿಲಿಯವರೆಲ್ಲ ತಿನ್ನುವುದಿಲ್ವ? ತಿನ್ನುವ ಆಹಾರಕ್ಕೆ ವಿಷ ಹಾಕ್ತಾ ಇದ್ದಾರೆ. ಇದನ್ನೀಗ ಯಾರು ಕರೆಕ್ಟಾಗಿ ಕೇಳ್ತಾರಾ? ಕೇಳುವವರೇ ಇಲ್ಲ. ಅವರನ್ನು ಸ್ವಲ್ಪ ಎಲ್ಲ ಇದು ಎಂತೆಲ್ಲ ವಿಚಾರಣೆ ಮಾಡ್ತಾರೆ, ಬಿಟ್ಬಿಡ್ತಾರೆ. ಅದು ಎಲ್ಲಿಂದ ಬರ್ತದೆ, ಅವ್ರಿಗೆ ಯಾರೆಲ್ಲ ಕೊಡ್ತಾರೆ ಅಂಥದ್ದೆಲ್ಲ ಪೌಡ್ರು, ಅದೆಲ್ಲ ಯಾರು ಎನ್ಕ್ವೈರಿ ಮಾಡ್ತಾನೇ ಇಲ್ಲ.
ಅದೇ ಹೇಳೋದು ನಾನು. ನೋಡಿ, ನಾವೀಗ ಇದು ಕೊಯ್ದು ಇದನ್ನು ನಾವು ತಿಂದರು, ಚಟ್ನಿ ಮಾಡಿದ್ರು, ಉಪ್ಪಿನಕಾಯಿ ಮಾಡಿದ್ರು, ಅದರಲ್ಲಿ ಏನು ತೊಂದರೆ ಇಲ್ಲ. ನೀವು ನೋಡಿದ್ದೀರಿ, ಅದು ಸೀದಾ ಮರದಿಂದಲೇ ನಾವು ತೆಗೆಯುವಂಥದ್ದು. ಆದರೆ ಈಗ ಎಲ್ರಿಗೂ ಆ ಥರ ಎಲ್ಲ ಸಿಗ್ತದಾ ಹೇಳೋದು? ಎಲ್ಲರೂ ಸಹ ಹಾಗೆ, ಎಲ್ರಿಗೂ ಆಸೆ ಇರುತ್ತೆ ಎಲ್ಲ. ನಾನು ಅಷ್ಟೇ ಮಾರ್ಕೆಟಿಂದಲೇ ಹೋಗಿ ತಂದು ತಿಂದಿದ್ದೇನೆ. ಮೊನ್ನೆ ಅದು ವಿಷಯ ತಿಳಿದಾಗಿನಿಂದ ಮಾತ್ರ ನಾನು ತರ್ತಾ ಇಲ್ಲ. ನಮಗೂ ಸಹ ಹಾಗೆ ಮಾವಿನಕಾಯಿ ಅಂದರೆ ತುಂಬ ಇಷ್ಟ. ಹಾಗೆ ಮಾವಿಗೂ ವಿಷ ಹಾಕುವಂತಹ ಒಂದು ಇದು ಬಂದಿದೆ ಅಂದರೆ ಈಗ ಅದು ಸಹ ಒಂದು ಎಷ್ಟು ವಿಷ ಅಂದರೆ ಅದು ಕ್ಯಾನ್ಸರ್ ಕಾರಕವಾಗಿದೆ. ಇದೆಲ್ಲ ಎನಿಸುವಾಗ ಉಂಟಲ್ಲ. ಹಾಗೆ ತರಕಾರಿ ಆಗಲು ಯಾವುದು, ನಾನು ಒಂದು ಹೇಳುವುದು, ಅದು ಸ್ವಲ್ಪ ಟೇಸ್ಟ್ ಎಲ್ಲ ಕಮ್ಮಿ ಇರ್ಬೋದು, ಸ್ವಲ್ಪ ಸಿಹಿ ಕಡಿಮೆ ಇರ್ಬೋದು ಅಷ್ಟೇ ಅಲ್ವಾ? ಅದಕ್ಕೆ ಆ ಥರ ಎಲ್ಲ ಮಾಡಬೇಕಾ? ನಾವು ಹಾಗೆ ತರಕಾರಿಗೆ ಮಾಡ್ತೇವೆ ನೋಡಿ, ಅದು ಎಷ್ಟು ಟೇಸ್ಟಿಯಾಗಿರುತ್ತೆ. ಆದರೆ ಇಳುವರಿ ಎಲ್ಲ ಕಡಿಮೆ, ಅದು ನಾನು ಒಪ್ಕೋತೇನೆ. ಅಂದರೆ ತುಂಬ ತರಕಾರಿ ಏನು ಆಗೋದಿಲ್ಲ, ಸ್ವಲ್ಪನೇ ಆಗ್ತದೆ, ಆದರೂ ಪರವಾಗಿಲ್ಲ ಅಲ್ವಾ? ಆದರೆ ಈ ಥರ ಎಲ್ಲ ಮಾಡಿ ಜನಗಳ ಜೀವನದಲ್ಲಿ ಯಾಕೆ ಆಟ ಆಡಬೇಕಲ್ವಾ? ಹಾಗೆ ಇವತ್ತಿನ ವಿಡಿಯೋ ಇಷ್ಟೇ. ಹಾಗೆ ನಾನಿದು ನಮಗೆ ಮೊನ್ನೆ ಮಳೆ ಬಂದದ್ದು ಸಹ ಸ್ವಲ್ಪ ವಿಡಿಯೋ ಮಾಡಿದ್ದೆ, ಅದನ್ನು ಸಹ ನೀವು ನೋಡಿರ್ಬೋದಲ್ವಾ? ಆಯಿತು, ನಮ್ಮ ವಿಡಿಯೋಗೆ ಹೀಗೆ ಸಪೋರ್ಟ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ನಾನು ಹೇಳ್ತಾನೆ ಇದ್ದೇನೆ. ನೀವು ಈಗ ಯಾಕೋ ಗೊತ್ತಿಲ್ಲ, ನನಗೆ ವ್ಯೂಸ್ ಎಲ್ಲ ತುಂಬ ಕಡಿಮೆ ಬರ್ತಾ ಉಂಟು. ನನ್ನ ವಿಡಿಯೋ ಎಂತ ಇಷ್ಟ ಆಗ್ತಾ ಇಲ್ವಾ ನನಗೆ ಅದು ಗೊತ್ತಿಲ್ಲ. ನೀವು ಹೇಳಿದರೆ ನಾವೇನಾದರೂ ಸರಿ ಮಾಡ್ಕೋಬೋದು. ಇವತ್ತಿನ ವಿಡಿಯೋ ಇಷ್ಟೇ ಆಯಿತಾ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೇನೆ. Thank you.